ಅದೃಷ್ಟ ದೇವತೆ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಹುಟ್ಟುತ್ತಲೇ ನಕ್ಷತ್ರ ಸರಿಯಿಲ್ಲವೆಂದು ಜರಿದು ಬದಿಗೆ ಸರಿಸಿದ ಹೆತ್ತವರೆದುರು ಹಠದಿಂದ ಸಾಧಿಸಿ ಬದುಕಿ ಸೋಲಿಸಿದ ಹುಡುಗಿಯೊಬ್ಬಳ ಜೀವನದ ಕವನ ಅದೃಷ್ಟ ದೇವತೆ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಅದೃಷ್ಟ ದೇವತೆ. ನೀ ಅದೃಷ್ಟ ದೇವತೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಈ ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಅದೃಷ್ಟ ದೇವತೆ. ಅವಳು ಗುಮ್ಮನಂತೆ ಮೌನಿಯಲ್ಲ, ಅವಳು ಗುಮ್ಮನಂತೆ ಮೌನಿಯಲ್ಲ, ವಾಚಾಲಿ ಅವಳು ಮಾತಾಡುತ್ತಿದ್ದರೆ ಅವಳ ಸಮ ಯಾರಿಲ್ಲ. ಅವಳು ಗುಮ್ಮನಂತೆ ಮೌನಿಯಲ್ಲ, ವಾಚಾಲಿ ಅವಳು ಮಾತಾಡುತ್ತಿದ್ದರೆ ಅವಳ ಸಮ ಯಾರಿಲ್ಲ. ನಕ್ಕಾಗ ಚೆಲುವೆ ಸುಕ್ಕು ಬೀಳದ ಹಣೆ, ನಕ್ಕಾಗ ಚೆಲುವೆ ಸುಕ್ಕು ಬೀಳದ ಹಣೆ, ಈಗಿನ್ನೂ ಪ್ರಾರಂಭ ಯೌವನದ ಜೀವನವೇ. ನಕ್ಕಾಗ ಚೆಲುವೆ ಸುಕ್ಕು ಬೀಳದ ಯೌ ಹಣೆ, ಈಗಿನ್ನೂ ಪ್ರಾರಂಭ ಯೌವನದ ಜೀವನವೇ. ಹುಟ್ಟಿದಾಗಿನಿಂದ ಅಮ್ಮನ ಮುದ್ದಿನ ಮಗಳು, ಹುಟ್ಟಿದಾಗಿನಿಂದ ಅಮ್ಮನ ಮುದ್ದಿನ ಮಗಳು, ಅಪ್ಪ ತಾತ್ಸಾರ ಮಾಡಿದ್ದ ಮಗಳನ್ನು ನಕ್ಷತ್ರ ಗೋತ್ರ ಸರಿಯಿಲ್ಲದವಳು. ಹುಟ್ಟಿದಾಗಿನಿಂದ ಅಮ್ಮನ ಮುದ್ದಿನ ಮಗಳು, ಅಪ್ಪ ತಾತ್ಸಾರ ಮಾಡಿದ್ದ ಮಗಳನ್ನು ನಕ್ಷತ್ರ ಗರೋ ಗ್ರಹ ಗೋತ್ರ ಸರಿ ಇಲ್ಲದವಳು. ನೀ ಹುಟ್ಟಿದಾಕ್ಷಣ ಹಾಕಿದ್ದ ಶೇರು ಕಳಕೊಂಡೆ, ನೀ ಹುಟ್ಟಿದಾಕ್ಷಣ ಹಾಕಿದ್ದ ಶೇರು ಕಳಕೊಂಡೆ, ಮಗಳನ್ನು ಪದೇ ಪದೇ ಛೇಡಿಸುತ್ತಿದ್ದ ನಿನ್ನಿಂದ ನಾ ಭೂಮಿ ಕಳಕೊಂಡೆ. ನೀ ಹುಟ್ಟಿದಾಕ್ಷಣ ಶೇರು ಕಳಕೊಂಡೆ, ಮಗಳನ್ನು ಪದೇ ಪದೇ ಛೇಡಿಸುತ್ತಿದ್ದ ನಿನ್ನಿಂದ ನಾ ಭೂಮಿ ಕಳಕೊಂಡೆ. ಹುಟ್ಟಿದಾಗಿನಿಂದ ಇವೆಲ್ಲ ನಿತ್ಯ ಸುಪ್ರಭಾತವಾಗಿತ್ತು ಮಗಳಿಗೆ, ಹುಟ್ಟಿದಾಗಿನಿಂದ ಇವೆಲ್ಲ ನಿತ್ಯ ಸುಪ್ರಭಾತವಾಗಿತ್ತು ಮಗಳಿಗೆ. ಕೇಳಿ ಕೇಳಿ ಒಗ್ಗಿ ಹೋಗಿತ್ತು ಅವಳ ಮನಸ್ಸಿಗೆ, ಕೇಳಿ ಕೇಳಿ ಒಗ್ಗಿ ಹೋಗಿತ್ತು ಅವಳ ಮನಸ್ಸಿಗೆ. ಮನೆಯಲ್ಲಿ ತಮ್ಮನಿಗಿದ್ದ ಪ್ರೀತಿ ತನಗಿರಲಿಲ್ಲ, ಮನೆಯಲ್ಲಿ ತಮ್ಮನಿಗಿದ್ದ ಪ್ರೀತಿ ತನಗಿರಲಿಲ್ಲ. ಆದರೂ ಅಮ್ಮನೇ ತನ್ನ ಮಡಿಲನ್ನು ಯಾವತ್ತೂ ಬಿಡಲಿಲ್ಲ, ಆದರೂ ಅಮ್ಮ ತನ್ನ ಮಡಿಲನ್ನು ಯಾವತ್ತೂ ಬಿಡಲಿಲ್ಲ. ಆದರೂ ಈ ಹುಡುಗಿ ಕಲಿತಿದ್ದಳು ಯಾರಿಗೂ ಕಡಿಮೆ ಇಲ್ಲದಂತೆ, ಆದರೂ ಈ ಹುಡುಗಿ ಕಲಿತಿದ್ದಳು ಯಾರಿಗೂ ಕಡಿಮೆ ಇಲ್ಲದಂತೆ. ಅಮ್ಮ ಮಗಳಿಗಾಗಿ ಗಂಡನ ಕೈ ಕಾಲು ಬಿದ್ದು ಭವಿಷ್ಯವ ಮಗಳ ಭವಿಷ್ಯವ ಕಡೆದಂತೆ. ಆದರೂ ಈ ಹುಡುಗಿ ಕಲಿತಿದ್ದಳು ಯಾರಿಗೂ ಕಡಿಮೆ ಇಲ್ಲದಂತೆ. ಅಮ್ಮ ತನ್ನ ಮಗಳಿಗಾಗಿ ಗಂಡನ ಕೈ ಕಾಲು ಬಿದ್ದು ಮಗಳ ಭವಿಷ್ಯವ ಕಡೆದಂತೆ. ಮನೆ ಕೆಲಸದಿಂದ ಕಾಲೇಜಿನವರೆಗೆ ಈಕೆದೇ ಮೇಲುಗೈ, ಮನೆ ಕೆಲಸದಿಂದ ಕಾಲೇಜಿನವರೆಗೆ ಈಕೆದೇ ಮೇಲುಗೈ. ಏಕೆಂದರೆ ಅವಳಿಗೆ ಬದುಕಿನಲ್ಲಿ ಆಸಕ್ತಿ ಇತ್ತು ಏನಾದರೂ ಸಾಧಿಸಿ. ಮನೆ ಕೆಲಸದಿಂದ ಕಾಲೇಜಿನವರೆಗೆ ಈಕೆದೇ ಮೇಲುಗೈ, ಏಕೆಂದರೆ ಅವಳಿಗೆ ಬದುಕಿನಲ್ಲಿ ಆಸಕ್ತಿ ಇತ್ತು ಏನಾದರೂ ಸಾಧಿಸಿ.
ಅಪ್ಪ ತನ್ನ ಸಂಬಂಧಿಕರು ಗೆಳೆಯರಲ್ಲೆಲ್ಲ ಹೇಳುತ್ತಿದ್ದ, ಅಪ್ಪ ತನ್ನ ಸಂಬಂಧಿಕರು ಗೆಳೆಯರಲ್ಲೆಲ್ಲ ಹೇಳುತ್ತಿದ್ದ, ಇವಳು ತನ್ನ ದುರ್ ತನ್ನ ನನ್ನ ದುರದೃಷ್ಟ, ಇವಳು ನನ್ನ ಪ್ರಾರಬ್ಧ. ಅಪ್ಪ ತನ್ನ ಸಂಬಂಧಿಕರು ಗೆಳೆಯರಲ್ಲೆಲ್ಲ ಹೇಳುತ್ತಿದ್ದ, ಇವಳು ನನ್ನ ದುರದೃಷ್ಟ, ಇವಳು ನನ್ನ ಪ್ರಾರಬ್ಧ. ಅಪ್ಪನ ಮಾತುಗಳು ಈಕೆಯ ತಾಳ್ಮೆಯ ಕಟ್ಟೆ ಎಷ್ಟೋ ಬಾರಿ ಒಡೆದಿದ್ದರು. ಅಪ್ಪನ ಮಾತುಗಳು ಈಕೆಯ ತಾಳ್ಮೆಯ ಕಟ್ಟೆಯನ್ನು ಎಷ್ಟೋ ಬಾರಿ ಒಡೆದಿದ್ದರು. ಬದುಕುತ್ತಿದ್ದಳು ತನಗಾಗಿ ಸೂರ್ಯ ಹುಟ್ಟಿದ ಮುಂದೊಂದು ದಿನ ಬರುವುದೆಂದು. ಅಪ್ಪನ ಮಾತುಗಳು ಈಕೆಯ ತಾಳ್ಮೆಯ ಕಟ್ಟೆ ಎಷ್ಟೋ ಬಾರಿ ಒಡೆದಿದ್ದರು. ಬದುಕುತ್ತಿದ್ದಳು ತನಗಾಗಿ ಸೂರ್ಯ ಹುಟ್ಟಿದ ಮುಂದೊಂದು ದಿನ ಬರುವುದೆಂದು. ಬಂದ ಯಾವ ಸಂಬಂಧವೂ ಕೂಡಿ ಬರುತ್ತಿರಲಿಲ್ಲ. ಬಂದ ಹುಡುಗನ ಯಾವ ಸಂಬಂಧವೂ ಕೂಡಿ ಬರುತ್ತಿರಲಿಲ್ಲ. ನಕ್ಷತ್ರ ಸರಿ ಸರಿಯಿಲ್ಲದವಳೆಂದು ಜರಿದು ಜರಿದು ದೂರ ತಳ್ಳುತ್ತಿದ್ದರಲ್ಲ. ಬಂದ ಯಾವ ಹುಡುಗನ ಸಂಬಂಧವೂ ಕೂಡಿ ಬರುತ್ತಿರಲಿಲ್ಲ. ನಕ್ಷತ್ರ ಸರಿಯಿಲ್ಲದವಳೆಂದು ಜರಿದು ಜರಿದು ದೂರ ತಳ್ಳುತ್ತಿದ್ದರಲ್ಲ. ವಿಧಿ ತನ್ನ ಕಾರ್ಯವನ್ನು ಮಾಡೇ ಮುಗಿಸುವುದು, ವಿಧಿ ತನ್ನ ಕಾರ್ಯವನ್ನು ಮಾಡೇ ಮುಗಿಸುವುದು, ಎಲ್ಲ ತಪ್ಪು ಕಲ್ಪನೆಗಳಿಗೆ ಕಾಲವೇ ಉತ್ತರಿಸುವುದು. ವಿಧಿ ತನ್ನ ಕಾರ್ಯವನ್ನು ಮಾಡೇ ಮುಗಿಸುವುದು, ಎಲ್ಲ ತಪ್ಪು ಕಲ್ಪನೆಗಳಿಗೆ ಕಾಲವೇ ಉತ್ತರಿಸುವುದು. ಆಕೆಗೊಂದು ಛಲವಿತ್ತು ತನ್ನತನವನ್ನು ತೋರಿಸಲೇಬೇಕೆಂದು, ಆಕೆಗೊಂದು ಛಲವಿತ್ತು ತನ್ನತನವನ್ನು ತೋರಿಸಲೇಬೇಕೆಂದು. ಓದು ಮುಗಿಸಿ ಅಪ್ಪನ ತೆಗಳಿಕೆಗೆ ತಲೆ ಹಾಕದೆ ಖಾಲಿ ಇರದೆ ಏನಾದರೂ ಮಾಡಬೇಕೆಂದು. ಆಕೆಗೊಂದು ಛಲ ಇತ್ತು ತನ್ನತನವನ್ನು ತೋರಿಸಲೇಬೇಕೆಂದು. ಓದು ಮುಗಿಸಿ ಅಪ್ಪನ ತೆಗಳಿಕೆಗೆ ತಲೆ ಹಾಕದೆ ಖಾಲಿ ಇರದೆ ಏನಾದರೂ ಮಾಡಬೇಕೆಂದು. ತನ್ನ ಓದಿಗೆ ತಕ್ಕಂತೆ ಉದ್ಯೋಗವನ್ನು ಹುಡುಕಿ, ತನ್ನ ಓದಿಗೆ ತಕ್ಕಂತೆ ಉದ್ಯೋಗವನ್ನು ಹುಡುಕಿ ಸರ್ಕಾರಿ ನೌಕರಿಯೇ ಬೇಕೆಂದು ಹಠ ಹಿಡಿದುಕೊಳ್ಳಲಿಲ್ಲ ಹುಡುಗಿ. ತನ್ನ ಓದಿಗೆ ತಕ್ಕಂತೆ ಉದ್ಯೋಗವನ್ನು ಹುಡುಕಿ ಸರ್ಕಾರಿ ನೌಕರಿಯೇ ಬೇಕೆಂದು ಹಠ ಹಿಡಿದುಕೊಳ್ಳಲಿಲ್ಲ ಹುಡುಗಿ. ತನ್ನ ಚಾಕಚಕ್ಯತೆ ಬುದ್ಧಿಮತ್ತೆಯಿಂದ ತನ್ನ ಉದ್ಯೋಗದಲ್ಲಿ, ತನ್ನ ಚಾಕಚಕ್ಯತೆ ಬುದ್ಧಿಮತ್ತೆಯಿಂದ ತನ್ನ ಉದ್ಯೋಗದಲ್ಲಿ ಗಳಿಸುತ್ತಿದ್ದರು ಲಕ್ಷ ಲಕ್ಷವನ್ನು ತನ್ನ ಕಣ್ಣೀರಿನ ಪ್ರತಿಫಲವಾಗಿ. ತನ್ನ ಚಾಕಚಕ್ಯತೆ ಬುದ್ಧಿಮತ್ತೆಯಿಂದ ತನ್ನ ಉದ್ಯೋಗದಲ್ಲಿ ಗಳಿಸುತ್ತಿದ್ದಳು ಲಕ್ಷ ಲಕ್ಷವನ್ನು ತನ್ನ ಕಣ್ಣೀರಿನ ಪ್ರತಿಫಲವಾಗಿ. ಅಪ್ಪ ಮಗಳು ತರುತ್ತಿದ್ದ ಲಕ್ಷ ಲಕ್ಷ ದುಡ್ಡು ನೋಡಿ ನಗು ನಗುತ್ತಾ ಹೇಳುತ್ತಿದ್ದ ಈಗ, ಅಪ್ಪ ಮಗಳು ತರುತ್ತಿದ್ದ ಲಕ್ಷ ಲಕ್ಷ ದುಡ್ಡು ನೋಡಿ ನಗು ನಗುತ್ತಾ ಹೇಳುತ್ತಿದ್ದ ಈಗ, ನೀ ನನ್ನ ಅದೃಷ್ಟ ದೇವತೆ ಮಗಳೇನಾ ತಪ್ಪು ತಿಳಿದಿದ್ದೆ, ನೀ ನನ್ನ ಅದೃಷ್ಟ ದೇವತೆ ಮಗಳೇನಾ ತಪ್ಪು ತಿಳಿದಿದ್ದೆ. ಅದೃಷ್ಟವೆಂಬುದು ಮಗಳು ದುಡಿದ ದುಡ್ಡಿನಿಂದ ಅಳೆದ ಹೆತ್ತವರು, ಅದೃಷ್ಟವೆಂಬುದನ್ನು ಮಗಳು ದುಡಿದ ದುಡ್ಡಿನಿಂದ ಅಳೆದ ಹೆತ್ತವರು. ಹುಟ್ಟಿನಿಂದ ಬಂದ ಜಾತಕದ ಫಲವನ್ನೇ ಸುಳ್ಳಾಗಿಸಿದ ಮಗಳ ಹಠ ಇವರು ಅರಿಯದೇ ಹೋದರು. ಅದೃಷ್ಟವೆಂಬುದು ಮಗಳು ದುಡಿದ ದುಡ್ಡಿನಿಂದ ಅಳೆದ ಹೆತ್ತವರು, ಹುಟ್ಟಿನಿಂದ ಬಂದ ಜಾತಕ ಫಲವನ್ನೇ ಸುಳ್ಳಾಗಿಸಿದ ಮಗಳ ಹಠ ಇವರು ಅರಿಯದೇ ಹೋದರು. ಇವರ ಇವಳು ದುಡಿಮೆ ಮನೆಯ ಸ್ಥಿತಿಯನ್ನೇ ಬದಲಾಯಿಸಿದರೆ, ಇವಳ ದುಡಿಮೆ ಮನೆಯ ಸ್ಥಿತಿಯನ್ನೇ ಬದಲಾಯಿಸಿದರೆ, ಒಳ್ಳೆಯ ಹುಡುಗನ ಜೊತೆ ಈ ಹುಡುಗಿಯ ಮದುವೆಯಾಯಿತು, ದುಡ್ಡಿನೆದುರು ಈ ಕೆಟ್ಟ ನಕ್ಷತ್ರಗಳೆಲ್ಲ ಏಕೋ ಮರೆತು ಹೋದರೆ.
ಇವಳ ದುಡಿಮೆ ಮನೆಯ ಪರಿಸ್ಥಿತಿಯನ್ನೇ ಬದಲಾಯಿಸಿದರೆ ಒಳ್ಳೆಯ ಹುಡುಗನ ಜೊತೆ ಈ ಹುಡುಗಿಯ ಮದುವೆಯೂ ಆಯಿತು. ದುಡ್ಡಿನ ಎದುರು ಕೆಟ್ಟ ನಕ್ಷತ್ರ ಗ್ರಹಗತಿಗಳೆಲ್ಲ ಏಕೋ ಮರೆತು ಓಡಿ ಹೋದರೆ. ಅದೃಷ್ಟವೆಂಬುದು ನಮ್ಮ ಹುಟ್ಟಿನಿಂದ ಬರುವುದಿಲ್ಲ ಸ್ನೇಹಿತರೆ. ಅದೃಷ್ಟವೆಂಬುದು ನಮ್ಮ ಹುಟ್ಟಿನಿಂದಲ್ಲ ಸ್ನೇಹಿತರೆ. ಮಕ್ಕಳು ಮಕ್ಕಳು ಬೆಳೆಸುವ ರೀತಿಯಲ್ಲಿ ಎಲ್ಲವೂ ಇರುವುದು ನೀವು ಇದು ತಿಳಿದಿದ್ದರೆ. ಅದೃಷ್ಟವೆಂಬುದು ನಮ್ಮ ಹುಟ್ಟಿನಿಂದಲೇ ಬರುವುದಿಲ್ಲ ಸ್ನೇಹಿತರೆ. ಮಕ್ಕಳು ಬೆಳೆಸುವ ರೀತಿಯನ್ನೇ ಎಲ್ಲವೂ ಇರುವುದು ನೀವು ಇದು ತಿಳಿದಿದ್ದರೆ. ದುರ್ ದು- ದು- ದುರದೃಷ್ಟದ ಬೆನ್ನು ಹತ್ತಿ ಅದೃಷ್ಟವನ್ನು ಹುಡುಕಿ ಹೊರಟಾಗ, ದು- ದುರದೃಷ್ಟದ ಬೆನ್ನು ಹತ್ತಿ ಅದೃಷ್ಟದ ಹುಡುಕಿ ಹೊರಟಾಗ ನಿಮ್ಮ ಕಾಣದ ನಿಮ್ಮ ಕಾಣದ ಕಣ್ಣಿಗೆ ಪರದೆಯನ್ನು ಸರಿಸಿ ನೋಡಿ, ಇಲ್ಲಿರುವುದು ಅದೃಷ್ಟ ದೇವತೆ. ದುರದೃಷ್ಟದ ಬೆನ್ನು ಹತ್ತಿ ಅದೃಷ್ಟವನ್ನು ಹುಡುಕಿ ಹೊರಟಾಗ ನಿಮ್ಮ ಕಾಣದ ಕಣ್ಣಿಗೆ ಪರದೆಯನ್ನು ಸರಿಸಿ ನೋಡಿ, ಇಲ್ಲಿರುವುದು ಅದೃಷ್ಟ ದೇವತೆ, ಅದೃಷ್ಟ ದೇವತೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಾನು ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ವಂದನೆಗಳು, ನಮಸ್ಕಾರ.